ಈ ಶೇಂಗಾ ಬಳ್ಳಿ ಎಲ್ಲ ನಾನು ಬೇಗ ಬೇಗ ಕಿತ್ತು ಬೇಗ ಅಟ್ಟಿಗೆ ಹೋಯ್ತೀನಿ, ನನ್ಗೆ ಭಾಳ ಕೆಲಸ ಐತಿ. ಒಬ್ಬೊಬ್ಬೊಬ್ಬ ಇವ್ರು ನೋಡಪ್ಪ ಏಟು ಒಂದು ಕಿತ್ತವ್ರ ಶೇಂಗಾ ಬಳ್ಳಿಯ. ನಾನೆಲ್ಲ ಕುಂತೀನಿ, ಇವ್ರು ಆಗ ಏಟ್ ಕಿತ್ಕೊಂಡು ಹೋಗಾರ. ಹಾ, ಇವ್ರ ಹತ್ರದಿಂದ ತಕೊಂಬಂದಿತ್ತಾಗ ಹಾಕೊಂಬಿಡ್ತೀನಿ, ಯಾರಿಗೂ ಗೊತ್ತಾಗಕ್ಕಿಲ್ಲ, ಯಾರು ಬಂದಿಲ್ಲಲ್ಲ ಇನ್ನ. ಆದ್ರೂ ನೀನೇ ಸರಿ ಕಣ ಬೆಂಕಿಲತ್ತ, ಹಿಂಗೋಗಿ ಹಿಂಗೆ ಸಾಲ್ ಬಂದ್ಬಿಡ್ತಿ ಕಣ. ಒಬ್ಬೊಬ್ಬ ಭಾಳ ಕೀಳ್ತಿ ಕಣ ಕ- ಶೇಂಗಾ ಬಳ್ಳಿಯ. ನಮ್ಮ ಕೈಯಾಗ ಕೈ ನೋವು ಬಂದ್ಬಿಡ್ತಾವ ಕಿತ್ ಕಿತ್ ಕಿತ್ತು. ಜೀವನ ಅಂದ್ಮ್ಯಾಗ ಕಷ್ಟ ಸುಖ ಎಲ್ಲ ಇರ್ತಾವಕ್ಕ, ಎಲ್ಲನೂ ಬೇಸು ತೀರ್ಮಾನ ತಕ್ಕಂದು ನಾವು ಹೋಗ್ಬೇಕ ಹೊರ್ತು ನಮ್ಗೆ ಕಾಲ ಯಾವತ್ತೂ ಹಿಂಗೆ ಇರಕ್ಕಿಲ್ಲ. ಹಾಂ, ಇವತ್ತು ಸಿರ್ವಂತಿಕೆ ಬಂದೈತೆ ಅನ್ಬಿಟ್ಟು ಕೂಲಿ ಮಾಡ್ರನ್ನ ಮರಿಬಾರ್ದು, ಮಾಡ್ಬೇಕು ಕಣಕ್ಕ. ಅದಕ್ಕೆ ಕಣ ನಿನಗೆ ಒಳ್ಳೆ ಗಂಡನೇ ಸಿಕ್ಕಿರೋದು. ಹಾಂ, ರೆಡ್ಡಿಯಪ್ಪ ಚೆನ್ನಾಗ ನೋಡ್ಕೊಂತಂತಕ್ಕ. ಹಾಂ, ಚೂರಿ ಅಣ್ಣ ಹೆಂಗ ರೆಡ್ಡಿ ಅಣ್ಣನೂ ಹಂಗಿ, ಅಣ್ಣ ತಮ್ಮದಿರು ಇಬ್ರು ಒಂದೇ ಥರ. ಹ್ಞೂ, ಹಂಗು ಗುಡಿಸ್ಲಿಗೆ ಬಂದಾಗಿಂದ ನಿನ್ನ ಮಾತಾಡ್ಸಕ್ಕಾಗಿದ್ದಿಲ್ಲ ನೋಡು. ನೀನೇ ಹೆಂಗೋ ಕೂಲಿಯಾಗ ಕರ್ದಲ್ಲ, ನಂಗೆ ಭಾಳ ಖುಷಿ ಆಗ್ಬಿಡ್ತು. ಶೇಂಗಾ ಬಳ್ಳಿ ಕೀಳ್ಬೇಕಂದ್ರೆ ನಮಗೂ ಕೈ ಉರಿ ಬರ್ತಾವ ಕಣ, ಆಗಕ್ಕಿಲ್ಲ ಎಷ್ಟಂತ ಕೇಳೋದು. ಆದ್ರೂ ನಮ್ಮಂತ ಬಡವ್ರ್ಗ ಹಿಂಗ ಶೇಂಗಾ ಬಳ್ಳಿ ಕಿತ್ರಿ ಕಣೆ ರೊಕ್ಕ, ಇಲ್ಲಾಂದ್ರೆ ಸುಮ್ಕಾಕ್ ಕೊಡ್ತಾರೇನ ಕೂಲಿಗವರು. ಆ ಇಂಥವೆಲ್ಲ ಕಿತ್ತಿ ಮಾರ್ಬೇಕು, ಸುಮ್ ಸುಮ್ಕೆ ಯಾರು ಕೊಡಕ್ಕಿಲ್ಲ. ನಡಿ ನಡಿ ಮುಂದೆ ಮುಂದೆ ಪಟ ಪಟ ನಡೀರಿ, ಶೇಂಗಾ ಬಳ್ಳಿ ಕಿತ್ಕೊಂಡು ಬೇಗ ಬೇಗ ಹೋಮಂತ. ಅಲ್ಲ ಅಲ್ಲ ಅಲ್ಲ, ಇವ್ರೇನೋ ಈಟ್ ಮಟ್ಟ ಕೀಳ್ತಾವ್ರ, ಏಟೊಂದು ಶೇಂಗಾ ಬಳ್ಳಿ ಕಿತ್ತಾರ. ಆ ಕಡೆಯಿಂದ ತಕೊಂಬಂದಿತ್ತಾಗ ಹಾಕಂತೀನಿ, ಅವರೆಲ್ಲ ಹತ್ತಕ್ ತಿರಿಕಳ್ಳಿ ಎಲ್ಲ ಈ ಕಡೆಗೆ ನೋಡ್ತಾವ್ರ ಮಳ್ಳೀರು. ಆ ಕಡೆ ತಿರಿಕಳ್ಳಿ ಎಲ್ಲನೂ ಶೇಂಗಾ ಬಳ್ಳಿ ಇತ್ತಾಗ ಜಾಸ್ತಿ ತಂದು ಹಾಕೊಂಬಿಡ್ತೀನಿ ನಾನು, ಜಾಸ್ತಿ ಕಿತ್ತೀವಿ ನೀನ ಹತ್ರ, ಆಮ್ಯಾಗ ಅವ್ರಿಗೆ ಬೊಯ್ಯಕ್ಕಿರುತ್ತ. ಈ ಬೆಂಕಿಲತ್ತ ಒಂದು ಕುಂಟಾಲ್ ಯಾವುದೇ ಕಾರಣಕ್ಕೂ ಮಾರಬಾರ್ದು ಕಡಲೆಕಾಯಿ ಶೇಂಗಾ ಬ ಶೇಂಗಾನ. ಮಾಡ್ತೀನಿ ಒಂಚೂರು ಈಗೀಗ ಒಂದು ಕುಂಟಾಲು ಒಬ್ಬೊಬ್ಬ ನೂರು ಕೆ ಜಿಗೆ ಹೇಳೋರೇನ ಆರ್ಡ್ರ್ ಕೈ ಇವಳ್ಗ. ಹಾಂ, ಮಾಡ್ತೀನಿ ಮಾಡ್ತೀನಿ, ಇವಳ್ಗ ಐತಿ, ಮಾಡ್ದಂಗೆ ಬಿಡಕ್ಕಿಲ್ಲ ನಾನು. ಜಯಮ್ಮ ಜಯಮ್ಮ ಈಕೆ. ಏ ಬೆಂಕಿಲ ತಕ ಒಂಚೂರು ಹೋಗಿ ನೀರು ತರೋಗಿ ಕುಡಿಯಕ್ಕ, ನಂಗಂತೂ ನೀರು ಭಾಳ ಬರ್ತೈತಿ ಕಣೆ. ಆಟೋದಿಂದ ಶೇಂಗಾ ಬಳ್ಳಿ ಕಿತ್ತಂಗ ಕೀಳಕತ್ತಾವೆ, ಕೈ ನೋಯ್ತೈತಿ ಕಣೆ, ಉರಿತೈತಿ, ಮತ್ತೆ ಸುಸ್ತು ಬೇರೆ ಆಗ್ತೈತಿ ನೀರು ಎತ್ಕೊಂಬರೋಗೆ. ಹ್ಞೂ, ತಕೊಂಬತ್ತೀನಿ ಇರಕ್ಕ, ಎಲ್ಲರೂ ಇಲ್ಲ ಶೇಂಗಾ ಬಳ್ಳಿ ಕೇಳ್ತೀರಿ, ನಾನು ಹೋಗಿ ತಕೊಂಬತ್ತೀನಿ ಇರ್ರಿ, ಹಿಂಗ ಕೂತಿರ್ರಿ, ಕುತ್ಕೊಂಡಿರ್ಬೇಡ್ರಿ, ಶೇಂಗಾ ಬಳ್ಳಿ ಕೀಳ್ತಿರ್ರಿ. ಅಷ್ಟೊಳಗ ನೀರು ತಕೊಂಬತ್ತೀನಿ, ಹಿಂಗೆ ಹೋಗಿ ಹಿಂಗೆ ಬರ್ತೀನಿ. ಅಲ್ಲ, ಈ ಜಯಮ್ಮಕ್ಕ ಶೇಂಗಾ ಬಳ್ಳಿ ಕೀಳ್ತಾವಳ, ಇಲ್ಲ ಅಂದ್ರೆ ಸುಮ್ಮನೆ ಕುತ್ಕೊಂಡು ಲೆಕ್ಕಾಗ್ತಾವಳ ಶೇಂಗಾ ಎಷ್ಟಿದಾವು ಅಂತೇಳಿ. ಹಾಂ, ಏಟೈತಿ ನೋಡ, ಆ ಕಡೆ ತಿರ್ಕಂದು ಒಳ್ಳೆ ಸಪ್ಮೋರೆ ಹಾಕೊಂಡು ಕೂತಾವಳಲ್ಲ ಈಕಿ. ಶೇಂಗಾ ಬಳ್ಳಿ ಕೀಳೋದು ಯಾವಾಗ ಈಕಿ? ಓ, ಬಾರಿ ದೌಲತ್ತಿಂದ ಏನು ಬಿಡು ಇದು. ಏ ಜಯಮ್ಮಕ್ಕ, ಬೇಗ ಬೇಗ ಕೀಳೆ, ಏನ್ ಶೇಂಗಾ ಬಳ್ಳಿನ ಶೇಂಗಾನ ಲೆಕ್ಕ ಕನ್ಕೂತೀಯ, ಬಳ್ಳಿ ಕಿತ್ಬಿಟ್ಟಂದ ಬೇಗ ಬೇಗ ಕೀಳು, ಏಟೊತ್ ಮಾಡ್ತಿ, ನಾವು ಆಟೋದಿಂದ ನೋಡ್ತಾವಿ. ಓ, ಬರೀ ಕಿತ್ಕಂತ ಕೂತಾಳ ಒಂದೊಂದಿಯೇ, ಬೇಗ ಬೇಗ ಕೀಳು. ಈ ಹೆಂಗಸ್ರು ನೋಡು ಏಟ್ ಕಿತ್ತಾರ, ನೀನ್ ನೋಡು ಎಷ್ಟೆಷ್ಟು ಕಿತ್ತಿ, ಕಿತ್ಕೊಂಬಾ ಪಟ ಪಟ, ಬೇಗ ಬೇಗ ಆಗ್ತಾವ. ಅದ್ರಾಗ ಬರ ನಾನು ಮಾಡ್ತೀನಿ ಅನ್ಕೊಂಡ್ ಬಂದಿ ಇವತ್ತು ಬಟ್ಟ ಎಲ್ಲ ಕೆಲಸ ಮುಗಿಸಿ ಮನ್ಯಾಗ ಎಂಡ ತರ್ಸಿ ಎಲ್ಲ ಮುಗಿಸ್ಬಿಟ್ಟಿಯ ಬೇಗ ಬೇಗ. ಅದೇ ನೀನೇ ಮಾಡ್ದೆ ಇಲ್ಲ ಮಂದಿ ಕೈಲಿ ಮಾಡಿಸ್ತಾನ ಮತ್ತೆ ಕೈಯಾಗ. ಬೇಗ ಬೇಗ ಕಿತ್ಕೊಂಬಾ. ಅಲ್ಲ ಕಣೆ, ಬೇಗ ಬೇಗ ಕೀಳು ಅಂದ್ರೆ ನನ್ನ ಕೈಗಳೇನು ಮಿಷಿನ, ಸುಮ್ಮನೆ ಕುಂದ್ರು ಕೇಳ್ತೀನಿ. ಓ, ಏನ್ ಒಳ್ಳೆ ಬೆಟನೆ ಬಂದು ತಲೆ ಮ್ಯಾಗ ಬಿತ್ತೋಳ್ತಾರ ಆಡ್ತಿ, ಕೇಳ್ತೀನಿ ಸುಮ್ಮನೆ ಇರು. ಯಾರು ಹಿಂಗೆ ಆಡ್ತಾರೆ ನಮ್ಮ ಮೂರೊತ್ತು ಕುತ್ಕ ಕೇಳ್ತೀನಿ. ಅದನ್ನೇ ಹೇಳಕತ್ತಿರೋದು ಇನ್ನ ಇವರೆಲ್ಲ ಹಂಗಾರ ಮಿಷಿನ್ಗಳ ರೋಬೋಗಳ ಇವರೆಲ್ಲ. ಹಾ, ಕೈಯ ಪಟ ಪಟ ಕಿತ್ಕೊಂಡ್ ಬರ್ತಿಲ್ಲ ಇವ್ರ ನೋಡು ಶೇಂಗಾ ಬಳ್ಳಿ ಎಷ್ಟವ, ನಿನ್ನವ್ ನೋಡಿ ಏಟವ. ಹಾ, ಬೇಗ ಬೇಗ ಕಿತ್ತಾಕ ಕಿತ್ಕ ಬಾ. ಓ, ಎಷ್ಟು ಅಂತ ನಿಂತ್ಕೊಳಕಾಗ್ತಾವ. ಬಂದಿನಿ ಮಗ ಕೂಲಿ ಸಮ ಹೋಗಿ ದುಡಿ ಕಲ್ತ್ಕ. ನಿನ್ಗೂ ನಿನ್ ನನ್ನ ಗಂಡ ಇನ್ನೂರು ರೂಪಾಯಿ ಕೊಡ್ತಾನೆ ಕಣ, ಸುಮ್ಕೆ ಅಲ್ಲ ಮನ್ಯಾಗ. ನಾನು ಅವ್ರಿಗೆಲ್ಲ ಕೂಲಿ ರೊಕ್ಕ ಕೊಡ್ತಿದ್ದಳು, ಇವಾಗ ನೀನು ಕೊಡ್ತಾವನಿ ಅಂತ ಹೇಳ್ತಾ ಉಲತ್ತಲ್ಲ ಆಡ್ಬೇಡ, ಸುಮ್ಮನೆ ಕುಂದ್ರು. ಆಯ್ತು, ಉರ್ಕೊಂಬೇಡ, ಕಿತ್ಕೊಂಡ್ ಬರ್ತೀನಿ. ನೀ ಬರೋದ್ರೊಳಗ ಬೇಗ ಕಿತ್ತಿ ಜಾಸ್ತಿನ ಕಿತ್ತಿರ್ತೀನಿ ನೋಡಿ, ಉರ್ಕೊಂಡ್ ಸಾಯುವಂತೆ ಹೋಗು.
ಅಲ್ಲ, ಇವಳಿಗೆ ಏಟ್ ದೌಲತ್ ಐತಾ, ದುರಂಕರ್ದಲ್ಲ ಆಡ್ತಾಳ ಬರೀ. ಅಕ್ಕ ನೀವೆಲ್ಲ ಬೇಗ ಬೇಗ ಕಿಳ್ರಕ್ಕ, ನಾಯಿಗಳು ಹೆಂಗಾರ ಕಿತ್ತೆ ಹಾಳಾಗೋಲಿ ಅತ್ತಾಗ ಸುಮ್ಕ. ನಾವಾರ ಕಿತ್ಕೊಂಡ್ ಕಿತ್ಕೊಂಡು ಬೇಗ ಬೇಗ ಮುಂದಕ್ಕೆ ಹೋದ್ರ ಬೇಗ ಕೆಲಸ ಮುಗಿತಾವ. ನಡೀರಿ ನಡೀರಿ ಬೇಗ ಬೇಗ. ಅಯ್ಯೋ ಹೋಗ ಮರೈತಿ, ಫಸ್ಟ್ ಹೋಗಿ ನೀರು ತರೋಗು. ನೀರು ತಕಮ್ಮ ಅಂತ ಹೇಳಿದ್ರೆ ಇಲ್ಲ ಜಗಳ ಮಾಡ್ಕೊಂಡು ಕುಂತಿಯಲ್ಲ, ಇಲ್ಲ ನಾವೇ ಹೋಗಮ್ಮ ಹೇಳು, ಒಂಚೂರು ನೀರು ತರೋಗಿ ಹೋಗಿ ನೀರು ಕುಡಿಬೇಕು ನಾವು. ಹ್ಞೂ ಸರಿ ಕಣಕ್ಕ, ಕಿತ್ತು ಬರ್ತೀನಿ ಇರು, ಇದು ತಗೊಂಬರ್ತೀನಿ. ಹಂಗ ರೊಟ್ಟಿನ ತಂದ್ಬಿಡ್ಲೇನ ಈಗಲೇ ತಿನ್ಕಮ್ಮ, ಇಲ್ಲ ಆಮ್ಯಾಗ ತಿನ್ನಮ್ಮ? ಅಕ್ಕ ಇದೊಂದು ಸಾಲ ಐತಿ, ಕಿತ್ತು ಬಿಡಮ್ಮ ಲತಾ, ಯಾವ್ದಕ್ಕೂ ತಲೆ ಕೆಡ್ಸ್ಕೊಂಬೇಡ, ಐತಿ ಕಿತ್ಬಿಟ್ಟು ಆಮ್ಯಾಗ ತಿನ್ನಮ್ಮಂತ. ಫಸ್ಟು ನೀರು ತರೋಗ ನಮ್ಮ ತಾಯಿ, ನಮ್ಗೆ ನೀರು ದಾವರಿತೈತಿ, ಹೋಗ್ತಾರ. ಹ್ಞೂ ಸರಿ ಕನಕ ತರ್ತೀನಿ ರೀ, ಹಿಂಗೆ ಹೋಗಿ ಹಿಂಗೆ ಬರ್ತೀನಿ. ಅಲ್ಲಿಟ್ಟೀನಿ ಇದ್ರ ಹತ್ರಕ್ಕ ಮ್ಯಾಗ ಅಲ್ಲಿ ಇದೈತಲ್ಲ, ಬರ್ ಬರೋತ್ನಾಗ ಇದಿತ್ತಲ್ಲ ಎತ್ತಂಗಾಡಿ, ಅಲ್ಲಿಟ್ಟು ಬಂದೀನಿ ಕಣ. ಆಮ್ಯಾಗ ಇಲ್ಲಿ ಕೋತಿಗಳೆಲ್ಲ ಬರ್ತಾವ, ಎತ್ಕೊಂಡ್ಬಿಡ್ತಾವ ಅಂದ್ಬಿಟ್ಟು ಅಲ್ಲಿ ಮುಚ್ಚಿ ಬಂದೀನಿ, ತಕೊಂಬತ್ತೀನಿ ನೀರು. ಬೆಂಕಿಲ ತಲ್ಲಿ ಹೋಗಕತ್ತಾಳ, ಎಲ್ಲಾರ್ದು ಶೇಂಗಾ ಬಳ್ಳಿ ಕಿತ್ಕೊಂಡು ಇತ್ತಾಗ ಬಂದು ಹಾಕೊಂಬಿಡ್ತೀನಿ. ಯಾರಿಗೂ ಅನುಮಾನ ಬರಕ್ಕಿಲ್ಲ, ಎಲ್ಲಾರು ಆ ಕಡೆ ತಿರಿಕಂದವ್ರ ತಿರಿಕಳಿ ತಿರಿಕಳಿ ಎಲ್ಲಾನು ಎತ್ಕೊಂಬಂದು ಇತ್ತಾಗ ಹಾಕೊಂಡು ನಾನು ಜಾಸ್ತಿ ಕಿತ್ತೀವಿ ಏನೋ ಥರ ಮಾಡ್ತೀನಿ. ಐತೈತಿ ಇವ್ರಿಗೆ. ಆದ್ರೂ ನೀನು ಏನಾರು ಅನ್ಕ ಇರಮ್ಮ, ಈ ಜಯಮ್ಮಂದು ಅಲ್ದಿರ ಭಾಳ ಅಲಿಲ್ವಾ ನೋಡು, ಏಟ್ ಏಟ್ ಕಿತ್ತಾಳ ಇನ್ನೂ ಇಟ್ಟೊತ್ತಾದ್ರೂ ಇಷ್ಟ ಇಷ್ಟು ಕುತ್ಕೊಂಡು ನಾಟಕ ಕೊಡ್ಕೊಂಡು ಕುಂತಾಳಲ್ಲ, ಇಟ್ಟಿಗೆ ಏಟೈತಿ ದೌಲತ್ತು. ಸುಮ್ಕಿರಕ ಇಲ್ಲ ಕುಂತಾಳ, ನಮ್ಗೆ ಏನಾರು ಕೇಳಿಸಿದ್ರ ನಾಯಿ ಬ ಮಾತಾಡ್ದಂಗೆ ಮಾತಾಡ್ತಾಳ. ಅವಳ ಪದಾರ್ದಿಮಿ ಬೇಸ್ ಮಾತಾಡೋಳು, ಹುಚ್ಚಮಲ್ಲಿ ಇದ್ದಂಗೆ ಅವಳು ಮಾತಾಡ್ಬಾರ್ದು ಸುಮ್ಕಿರು. ಆಕಿ ಜೊತೆಗೆ ನಮ್ಗೆ ಹುಚ್ಚಿಡ್ಸ್ಬಿಡ್ತಾಳ ಆಕಿ ಜೊತೆ ಅದೇನಾರು ಮಾತಾಡಿವಿ ಅಂದ್ರೆ. ಬರ್ರಿ ಈ ಕಡೆ ಕುತ್ಕೊಂಡು ನಿಧಾನಕ್ಕೆ ಕಿತ್ಕೊಂಡು ಮಾತಾಡುವಂತ, ಬೆಂಕಿಲ ತಾತಾಗ ಹೋಗೋಳಲ್ಲ. ಬರ್ರಿ ಬರ್ರಿ. ಇದೀಟು ಶೇಂಗಾ ಬಳ್ಳಿ ತಕೊಂಡೋಗಿ ನಂತ ಕಾಕೊಂಬಿಡ್ತೀನಿ, ನಾನು ಭಾಳ ಕಿತ್ತೀನಿ ಏನತ್ರ. ಇವಾಗ ಯಾರಿಗೂ ಅನುಮಾನ ಬರಕ್ಕಿಲ್ಲ, ಪಟ ಪಟ ನಾನು ಕಿತ್ಕೊಂಡು ಹೋಗ್ಬಿಡ್ತೀನಿ. ಏಟೊಂದೈತಿ ನನ್ನ ಇದ್ರಾಗ. ಆ ಆಕಿ ಬಂದ್ರೆ ಅವಳ್ಗ ಒಗಿಯೋದು, ನಾನು ಏಟ್ ಬೇಗ ಕಿತ್ತೀನಿ ಅಂದ್ಬಿಟ್ಟು ಮುಂದಕ್ಕೆ ಓಡ್ಬಿಡ್ತೀನಿ ಈಗ. ಆಮ್ಯಾಗ ಅವ್ರಗ ಉಕ್ಕಂಡ್ರೆ ಉಕ್ಕಳ್ಳಿ. ಇದ್ಯಾಕೆ ಬೆಂಕಿಲತ್ತ ನೀರು ತಕೊಂಬಂದು ಹಂಗ ನಿಂತಿ ತಕಂಬ ಮುಂದಕ್ಕ? ಏನಾಯ್ತು? ಎದಕ್ಕಂಗ ಕಣ್ಣು ಮಿಕ ಮಿಕನ ನೋಡ್ಕೊಂಬಿಟ್ಟಿ, ಏನಾಯ್ತು ನಿಂಗ? ಅಲ್ಲ, ನಾನ್ ನೀರು ತರದ್ರೊಳಗ ನಿಮ್ಮವೆಲ್ಲ ಕಮ್ಮಿ ಆಗ್ಬಿಟ್ಟವ, ನೀವೇನ್ ಕಿತ್ತ ಇಲ್ಲ ಏನ ಹಂಗಾರ ಬಳ್ಳಿನ? ಅವಳು ನೋಡು ಜಯಮ್ಮ ಆಗ್ಲೇ ಆಡ್ತೋರ ಹೋಗೋಳ, ಬಳ್ಳಿ ಅಷ್ಟೊಂದ ಕಿತ್ತು ಮಾಡ್ದವಳ, ಹಂಗಾರ ನೀವು ಕಿತ್ತಿಲ್ಲ ಏನ? ಮಾತಾಡ್ಕೊಂಡು ಕೂತಿದ್ರೇನ ನೀವು? ಅಲ್ಲ, ನಮ್ಮ ಶೇಂಗಾ ಬಳ್ಳಿನೆಲ್ಲ ಅವ್ರು ತಕ್ಕಂದವ ಹಾಕಂದಿರೋರ್ಗ ಕೈ ಸೇದೋಯ್ತವ, ಕೈ ಬರ್ಬಾರ್ದು ಬರ್ತಾವ, ರಕ್ತಕ್ಕಂದ ಸಾಯ್ತಾರ ಲೌಡಿ ಮುಂಡರು. ಆ ಏಟ ಇದ್ದವ ಏಟ್ ಮಾಡ್ಕೊಂಡ್ಸವ್ರ, ಇಂಥವು ಕೂಲಿ ತಕ್ ಬಂದಾಗ ಇಂಥವು ನಾಟಕ ಮಾಡ್ತಾರಲ್ಲ ಪದಾರ್ಥ ಮೀರು, ಅದಕ್ಕ ಬರ್ತಾರೆ ನಾವು ಸುಳೆ ಮುಂಡರು. ಎದಕ್ ಬರ್ತಾರ? ಹಾ ಮನ್ಯಾಗ ತಿನ್ಕೊಂಡು ನೋಡ್ಕೊಂಡು ಬಿದ್ದಿರ್ತಾರಲ್ಲ, ಮಂದಿದು ಕಷ್ಟ ಏನು ಅಂತ ಗೊತ್ತಾಗಿಲ್ಲ, ಅದಕ್ಕೆ ಕಿತ್ಕೊಂಡ್ ಬಂದು ತಕೊಂಡೋಗಿ ಮಂದಿ ತಕ ಹಾಕಂತಾರ ಸುಳೆ ಮುಂಡರು. ಒಟ್ಟಿಗೆ ಅನ್ನ ತಿನ್ನಕ್ಕಿಲ್ಲ ಬಿಡು ಇವರು. ಯಾರಗ್ರಮಿ ನೀನು ಮುಂಡರು ಪಂಡರು ಅಂತ ಬೈಯೋದು, ಆ ಸುಳೆರ ಹಂಗ ಹಿಂಗ ಅಂತ ಬೈತಿ, ನಾಲ್ಗೆ ಯಾಕೆ ಒಯ್ದು ಬಿಡ್ತೀನಿ. ಹಾ ಕೂಡ್ಲೆ ತಕಂದು ಯಾರೋ ಬೈತಿದ್ದಿ ಇಲ್ಲಿ ನಾ ಮೂಲಕ ಕೆಲ್ಸಕ್ಕೆ ಬಂದ್ಬಿಟ್ಟು ನೀನು ನನ್ಗ ನಾಟಕ ಕೊಡಿತೆ ಏನ? ನಾನು ಕಿತ್ತೀನಿ ಕಣಮಿ ಇಲ್ಲಿಂದ ಅಲ್ಲಿವರೆಗೂ, ಅದಕ್ಕೆ ನಾನು ತಗೊಂಡ್ ಹೋಗ್ತಾವನಿ. ಹಾ ನಿಂದೇನಾರು ಎತ್ಕೊಂಡ್ ಹೋಗಿನಿ ಏನ? ನನ್ಗೆ ಯಾಕೆ ಮಾತಾಡ್ತಿದ್ದೀನಿ ನೀನು? ಓ ಮುಚ್ಕೊಂಡ್ ಕುತ್ಕೊಳ್ರಮಿ. ಏ ಲೌಡಿ ಮುಂಡೆ, ನಿನ್ನೇನಾರು ನಾನು ನಿನ್ನ ಜಯಮ್ಮ ನಿನ್ಗ ಅಂತವನಿ ಅಂತ ಹೇಳ ಅಂತ ಬೈತಾವನೇನ? ನಾವು ಮೂರು ಜನ ಇವಿ, ನಾವು ಅದ್ರಾಗ ಯಾರ ಎತ್ತಕೊಂಡಿರ್ಬೇಕು, ಅದಕ್ಕೆ ಅವ್ರ ಕರಿ ನಾವ್ರ ಕಡಿಯ ಸುತ್ತ ಹಂಗ ಹಿಂಗ ಅಂತೇಳಿ ನಮಗೆ ನಾವು ಬೈಕಂತಾವಿ. ನಿನ್ನ ಜಯಮ್ಮ ನಿನ್ಗ ಬೈತಾನೆ ಅಂತ ಕೂಗುದ ನಾನು. ಹಾ ಅಂತಿಂತದ್ ಕಡಿಕಿಲ್ಲ, ಕರಿನಗರ ಬೇಸಿರ ಇದ್ದ ಕಡಿಯುತ್ತಾ, ಹುಡಿಕಮ್ಮನ್ ಕಡಿಯುತ್ತಾ, ಇನ್ನು ಇಲ್ಲ ಚೋಳ್ ಕುಟ್ಕುತ್ತಾ, ಚೋಳ್ ಕುಟ್ಕಿ ಸಾಯ್ತಾರ ಲೌಡಿರು. ಏ ನಿಮ್ಮೂರ್ ಜನಕ್ಕೆ ನೀವು ಬೈಕಂದ್ರ ನೀವು ನೀವು ಬೈಕಲ್ರೆ ನನ್ನ ಮುಖ ನೋಡಿ ಯಾಕ್ರೆ ಬೈತೀರಾ? ನಾನು ನೋಡ್ತಾನೆ ನಾನು ಶೇಂಗಾ ಬಳ್ಳಿಗೆ ಬಾಳ ಕಿತ್ತೀನಿ ಅನ್ಬಿಟ್ಟು ಒಟ್ಟುರ್ಕೊಂಡ್ ಸಾಯ್ಬೇಡ್ರಿ, ಒಟ್ಟು ಬರ್ಕಿರ ನೀವು, ಸುಮ್ಮನೆ ಕುತ್ಕೊಳ್ರಿ. ಓ ಬಂದ್ಬಿಟ್ರಿ ಇಲ್ಲಿ ಮಾತಾಡಕ, ನಮ್ಮ ಹೊಲಕ್ ಬಂದು ಜಗ್ಗಿಗ್ಲ ಮಾಡ್ಕೊಂಬೇಡ್ರಿ ನೀವು, ಮುಚ್ಕೊಂಡ್ ಕುತ್ಕೊಳತ್ ಕಲ್ತ್ಕೊಳ್ರಿ. ಏ ಇರಮ್ಮಕ್ಕ, ಯಾಕೆ ತಲೆ ಕೆಡ್ಸ್ಕಂತಿ? ಹೋಗ್ಬಿಟ್ಟು ಮಾರಮ್ಮನ ಗುಡಿಯಾಕ ಕರ್ಪೂರ ಹಾಸು, ಕರ್ಪೂರ ಹಾಸ್ಬಿಟ್ಟು ಆ ಮುಂಡ್ಯಾರ್ಗ ಸರಿಯಾಗಿ ರೋಗ ಬರ್ಲಿ ಅಂತ ಬೇಡ್ಕ. ಅವ್ರ ಕೈ ನಿಜವಾಗ್ಲೂ ಆ ಕೈ ಬರಬಾರ್ದು ರೋಗ ಬಂದು ಚಾಪೆ ಸುತ್ಕೊಂಡು ಹೋಗ್ತಾರಲ್ಲ ಉಡಿ ಮುಂಡ್ಯಾರು. ಸುಮ್ಕಂತ ಇರಕ್ಕಿಲ್ಲ ಭಗವ ಅಲ್ಲ ತಾಯಿ, ನಾ ಸುಮ್ಮನೆ ಬಿಡಕ್ಕಿಲ್ಲ. ಇಲ್ಲ ಹುಲಿಯಮ್ಮನ ಗುಡಿಯಾಕ ಹೋಗ್ಬಿಡು, ಇನ್ನೂ ಚೆನ್ನಾಗಿರುತ್ತೆ.
ಅಯ್ಯೋ ಇದೇನಪ್ಪ ಹುಲಿಯಮ್ಮ ಕುಡಿಯಕ್ಕ ಹಂಗ ಹಿಂಗ ಅಂತವ್ರ? ಆ ಹೋಗಿ ಕುಡಿಯಕ್ಕ ಕೈ ಮುಕ್ಕಂದು ಕರ್ಪೂರ ಬಂದ್ರ ನನ್ಗೆ ಏನಾರ ಆಗ್ಬಿಟ್ರ? ಅಯ್ಯಪ್ಪ ಅಯ್ಯಪ್ಪ ಅಯ್ಯಪ್ಪ, ನಾನು ಒಪ್ಕೊಳಕಿಲ್ಲ ಕಣಮ್ಮ. ಅಯ್ಯೋ ಗಾಳಿ ಬರ್ತಕ್ಕೆಲ್ಲ ತುರ್ಕೊಂಡ್ ಬಂದೈತೆ ಅನ್ಬಿಟ್ಟು ತಕೊಂಡಾಗ ಹಾಕ್ಬಿಡ್ತೀನಿ. ಏ ಹಾಕ್ಬೇಕು, ನಾನು ಏ ನೋಡಿಲ್ಲ ನಾನು. ಆ ನಮ್ಮ ಬಳ್ಳಿ ಇದ್ದಿದ್ದೆ ಇಷ್ಟು ಅಂದ್ಬಿಟ್ಟು ತಗೊಂಡಾಗ ಹಾಕ್ಬಿಡ್ತೀನಿ. ಹಾಕ್ಬೇಕು ಆಮ್ಯಾಗ ಬೈಸ್ಕೊಳ್ಳೋದು. ಅಬ್ಬಬ್ಬ ಬೇಡಪ್ಪ ಬೇಡ. ಅಯ್ಯೋ ನೀವೇನ್ರಿ ಈಟಕ್ಕೆಲ್ಲ ಇದು ಮಾಡ್ತೀನಿ ಅಂತೀರಿ? ದೇವ್ರಿಗೋಗಿ ಯಾರು ಕರ್ಪೂರ ಹಚ್ತಾರೇನ? ಅಯ್ಯೋ ಈಟಕ್ಕೆಲ್ಲ ಹಂಗೆ ಮಾಡಬಾರ್ದು ಕಣ್ರಿ, ಎಲ್ಲೋ ಗಾಳಿ ಬರ್ತಕ್ಕ ತುರ್ಕೊಂಬಂದ್ಬಿಟ್ಟೈತೆ ಶೇಂಗಾ ಬಳ್ಳಿ. ತಗೊಳ್ರಿ, ಗಾಳಿ ಬರ್ತಕ್ಕೆಲ್ಲ ತುರ್ಕೊಂಬಂದಿರ್ಬೇಕು. ನಾನು ಇವಾಗ ನೋಡ್ತಾವನಿ ಏಟವ ಅಂತೇಳಿ ಈ ಇಷ್ಟೊಂದು ನಾನು ಕಿತ್ತಿಲ್ಲ ಕಣ, ತಗೊಂಡೋಗ್ರೆ ತಗೊಂಡೋಗ್ರೆ. ಅಲ್ಲ ಕಣೆ ಜಯಮ್ಮಕ್ಕ, ಈಟೊತ್ತು ನಾನು ಮ್ಯಾಕೆ ಯಾಕೆ ಮಾತಾಡ್ತೀರಿ ಬಿಡ್ತೀರಿ ಹಂಗ ಹಿಂಗ ಅಂತೇಳಿ ಮಾತಾಡ್ತಿದ್ದೆ. ಈಗ ನೋಡಿದ್ರ ತಗೊಂಡೋರಿ ಅಂತಿ. ಅಯ್ಯೋ ಯಾವ ಮಾತು ನಂಬಮ್ಮ, ಯಾವ ಮಾತು ಬಿಡು ನವ ನೀನದವು. ಹಾಂ ನೋಡ್ ನೋಡಿ ನಮ್ಗೆ ಸಾಕಾಗ್ಬಿಡುತ್ತ ಬಿಡ. ಓ ಬಾರಿ ಇದಿ ತಗ ಅಲ್ದಾರ ನೀನು. ಲೇ ನಾನು ಈಟೊತ್ತು ನೋಡಿದ್ದಿಲ್ಲ ಕಣ್ರೆ, ನಮ್ದು ಇಷ್ಟು ಕಿತ್ತೀನಿ ಅಷ್ಟು ಕಿತ್ತೀನಿ ಅಂತೇಳಿ. ಅದಕ್ಕೆ ಇಷ್ಟು ಶೇಂಗಾ ಬಳ್ಳಿ ಇದ್ದಿಲ್ಲಲ್ಲ. ನಾನು ಇವಾಗ ನೋಡ್ದೆ ಕಣೆ ಈ ಕಡೆ ತಿರುಗಿ ಇಷ್ಟೊಂದು ಇದ್ದಿಲ್ಲ, ಅದಕ್ಕೆ ನಂದಲ್ಲ ಅನ್ಬಿಟ್ಟು ಕೊಡ್ತಾವನೆ. ಅದ್ರಾಗ ಏನೈತಿ, ನಾನೇನಾರ ಅಂದೇನಾ ನಿಮ್ಮ ಹತ್ರ? ನಾನು ಇನ್ನ ಶೇಂಗಾ ಬಳ್ಳಿ ಕೇಳ್ಬೇಕು, ನಿಮ್ಮ ಜೊತೆ ಮಾತಾಡ್ಕೊಂಡು ಕೂದ್ರಕ ನಂಗೆ ಟೈಮ್ ಇಲ್ಲ. ನಮ್ಗೆ ಮನ್ಯಾಗ ಹೋಗಿ ರೊಟ್ಟಿ ಬಡಿಯೋದು ಒಪ್ಸವ್ರ, ನಾವು ಇಲ್ಲಿ ಕುತ್ಕೊಂಡು ಮಾಡಕ್ ಆಗಕ್ಕಿಲ್ಲ. ನಮ್ಗೆ ಭಾಳ ಕೆಲಸ ಮಾಡ್ರಿ, ನಿಮ್ಮದು ನೀವು ಮಾಡ್ರಿ. ಯಪ್ಪ ಯಪ್ಪ ಯಪ್ಪ, ಇವ್ರೇನಪ್ಪ ಈಟಿಟ್ಟಕ್ಕೂ ದೇವ್ರಗ ಕರ್ಪೂರ ಹಚ್ತೀನಿ ಅಂತಾರ. ಯಪ್ಪ ಕರ್ಪೂರ ಹಸುರ ನಾನು ಉಳ್ಕೊಳಗ, ತಾಯಿ ನಮ್ಮನ್ನ ಉಳ್ಸೋದು. ಹಾ ಯಪ್ಪ ಸುಮ್ಮನೆ ಕೊಟ್ಬಿಟ್ಟು ಸುಮ್ಕ ಬಾಬಿಟ್ಟಿನಿಕ. ನನ್ಗಂತ ಇದ್ರ ಮ್ಯಾಗ ಯಾವುದೂ ಇಲ್ಲ, ಅವರ ಕಿತ್ರದ ಗಾಳಿಗೆ ಬಂದೈತಿ ಅಂದೀನಿ. ಹಾ ಇವ್ರು ಯಾವ ಕರ್ಪೂರನೂ ಹಸಕ್ಕಿಲ್ಲ ಏನೂ ಇಲ್ಲ, ಸುಮ್ಮನೆ ಆಗ್ಬಿಡ್ತೀನಿ ಈಗ. ನೋಡ್ದೇನೆ ಇರಮ್ಮ, ಹೇಳಿದ ತಕ್ಷಣ ಎಷ್ಟು ಕೊಬ್ಬಲ್ಲಿ ಅನ್ಬಿಟ್ಲು. ಕದ್ದಿರೋರ್ಗೆ ಇಂಥವೆಲ್ಲ ಗೊತ್ತಾಗೋದು. ಹಾಂ ಕದ್ದವಳ ಅದಕ್ಕೆ ನಾಟಕ ಮಾಡ್ತಾಳ, ಎಷ್ಟೈತ್ ನೋಡ. ಹಾಂ ನಾವು ಶೇಂಗಾ ಬಳ್ಳಿ ಕಿತ್ತಿರೋ ನಮ್ಗೆ ಎಷ್ಟು ಕಿತ್ತಿರ್ತೀವಿ ಅಂತ ಅರಿವಿಲ್ಲೇನ? ಹಾಂ ತಗೊಂಡೋಗಿ ತಂತಕ ಗುಡ್ಡೆ ಹಾಕೊಂಡ್ಬಿಟ್ಟು ಇವಳು ಏಟ್ ನಾಟಕ ಮಾಡ್ತಾಳ. ಹೌದು ಕಣೆ ಬೆಂಕಿಲತ್ತ, ನೀನೇನಾರು ಇದು ದೇವ್ರಿಗೆ ಕರ್ಪೂರ ಹಚ್ಚು ಅಂದಿಲ್ಲ ಅಂದ್ರೆ ಅವಳು ನಿಜ ಅವಳು ಒಪ್ಕೊಂತಿದ್ದಿಲ್ಲ ನೋಡ. ದೇವ್ರಂದ್ರೆ ಹೆಂಗ ತಿಕ್ಕ ಮುಚ್ಕೊಂಡು ಒಪ್ಕೊಂತಾಳ. ಹಾ ಅದ ಮಾಡು ಅನ್ನೋ ಟೈಮಾಗ ಇಂಥವು ಮಾಡಿರ್ತಾಳ ಅಲ್ಕಟ್ ಕೆಲಸಗಳನ್ನ. ಇಂಥವು ಮಾಡ್ಬಿಟ್ಟು ನಮ್ಮ್ಯಾಗ ಹೆಂಗೆ ತಕ್ಕಳ ನೋಡ. ಅಷ್ಟು ಶೇಂಗಾ ಬಳ್ಳಿ ಕಿತ್ತಿರೋ ನಮಗೆ ಗೊತ್ತಿರ್ತವೆ ಎಷ್ಟು ಕಿತ್ತೀವಿ ಅಂತೇಳಿ. ನನ್ಗ ಉಸುರು ಒಳ್ಳೆ ಆಟ ಆಡ್ತಾಳಲ್ಲ ಈಕಿ, ಏಟೈತಿ ನೋಡ. ಏ ಅಕ್ಕ ನಾನು ಹೋಗ್ಬೇಕಲ್ಲ ನೋಡ್ಕೊಂಡ ಹೋಗಿನಿ, ಆಕೆ ಹತ್ರ ಈಟ ಇಟ್ಟಿದ್ದು ಇನ್ನ ಕಿತ್ತ ಇರ್ಲಿಲ್ಲ ಲೌಡಿ ಮುಂಡೆ. ಅದಕ್ಕೆ ನಾನು ಹಂಗೂ ಅನ್ಕೊಂಡು ಹೋದೆ, ಇವಳು ಏನಾರು ಕಿತಾಪತಿ ಮಾಡ್ತಾಳ ಅನ್ಕೊಂಡು. ನಾನು ಹೋದ ತಕ್ಷಣ ಹಿಂಗ ಮ್ಯಾಕ ನಿಂತ್ಕೊಂಡು ನೋಡ್ತಿದ್ಲಿ ಇವಳು. ನಂಗೆ ಅವಾಗಲೂ ಅನುಮಾನ ಬಂತು, ಈ ಲೌಡಿ ಮುಂಡೆ ಅಲ್ಲದೆ ಇನ್ಯಾರು ಮಾಡಿರಕ್ಕಿಲ್ಲ ಅಂತೇಳಿ. ಕೂಲಿಯವ್ರು ನಾವ್ ಹೆಂಗೆ ಮಾಡ್ತೀವಿ ಅಂತ ನಮಗೆ ಗೊತ್ತಿಲ್ಲ ಏನ? ನಾವು ಕಷ್ಟಪಟ್ಟು ಇರು ನಮ್ಮ ಕೆಲಸ ಕೊಟ್ಟಾರ ಎರಡು ನೂರು ರೂಪಾಯಿ ಸಂಬಳ ಕೊಡ್ತಾರ ಅಂದ್ಬಿಟ್ಟು ನಾವು ಸುಮ್ಮನೆ ಬಂದು ಮಾಡಕ್ಕಿಲ್ಲ ಕಣಕ್ಕ. ನಮ್ಮಂಗ ನೀವು ಹಾಂ ಇರು ಎರಡು ನೂರು ರೂಪಾಯಿಗೋಸ್ಕರ ಹೆಂಗೆ ಕಷ್ಟಪಟ್ಟು ಮಾಡ್ಬೇಕು ಅನ್ನೋದು ನಮಗೆ ಗೊತ್ತಿರ್ತಾವ. ಆಕಿ ನೋಡ ತಗೊಂಡೋಗ್ಬಿಟ್ಟು ಶೇಂಗಾ ಬಳ್ಳಿ ಗಿಡ ಎಲ್ಲ ತಗೊಂಡೋಗ್ಬಿಟ್ಟು ತಂತಕ ಹಾಕೊಂಬಿಟ್ಟು ನಾನು ಕಿತ್ತೀನಿ ಅಂತಲ್ಲ, ಏಟ್ ಐತಿ ಈಗ ಕಣೆ. ನೀರ್ ತತ್ತಿ ಅಂತ ಹೋದ ತಕ್ಷಣ ಈಕಿಲ್ಲ ದೌಲತ್ ಮಾಡ್ಕೊಂಡು ಈ ಥರ ಮಾಡವಳಲ್ಲ ಇವಳಿಗೆ ಅಂತಿತ ಸಾವು ಬರಕಿಲ್ಲ ಬಿಡು ಇವಳ್ಗ. ಹಾ ನಾಟಕದಲ್ಲ ಕುಣಿತಾಳ, ಬರೀ ಏನಾರ ಕದಿಯೋದು ಕಿತಾಪತಿ ಬುದ್ಧಿನ ಕಾಯ್ತಿರ್ತಾಳ ಇವಳು. ಹಾ ಇವಳಿಗೆ ಇವಳ ಮುಂದೆ ಏನು ಹೇಳ್ಕೊಬೇಡ ಕಣೆ ಬೆಂಕಿಲತ್ತ, ಸರಿ ಇಲ್ಲ ಅಲ್ಕಟ್ ನೋಡಿ ಇವಳು. ಹಾ ಏನಾರು ಹೇಳ್ಕಂಡಿ ಅಂದ್ರ ಹಿಂದೆ ಮುಂದೆ ನೋಡಕ್ಕಿಲ್ಲ, ಏನಾರು ಎಡವಟ್ ಮಾಡೋದ ನೋಡ್ತಿರ್ತಾಳ ಇವಳು. ಬರೀ ಒಂಥರ ಒಟ್ಟುರ್ಕಿ ಒಟ್ಟುಬುರ್ಕಿ ಇವಳು. ಏ ಅಕ್ಕ ನಾನು ಮಾತ್ರ ನಿಮ್ಮನ್ ಬೇಕಂತ ನಂಬ್ತೀನಿ, ಊರ್ ಜನ ಆದ್ರೆ ಆ ಲೌಡಿ ಮುಂಡೆ ಯಾವುದೇ ಕಾರಣಕ್ಕೂ ನಂಬಕ್ಕಿಲ್ಲ. ಅವಳೆ ಅಂತ ಕೀಚುಕ್ ಲೌಡಿ ಅಂತ ಹೇಳಿದ್ದಿ ನನಗೆಲ್ಲ ಗೊತ್ತೈತಿ, ಅವಳ ಬಗ್ಗೆ ಏನು ಗೊತ್ತಿಲ್ಲ ಅನ್ನಂಗಿಲ್ಲ. ಅವಳು ಅಂತ ಒಟ್ಟು ಬುರ್ಕಿ ಅನ್ನೋದು ನನಗೂ ಗೊತ್ತೈತಿ. ಅದಕ್ಕೆ ಇವಳು ಏನು ಹೇಳಿದ್ರು ನಾನು ನಂಬದೇ ಇಲ್ವಲ್ಲ. ಇವ ನಾಯಿ ಹೆಂಗಾರ ಬೊಗ್ಳು ಕಲಿ ಅಂದ್ಬಿಟ್ಟು ಸುಮ್ಮನೆ ಆಗ್ಬಿಡ್ತೀನಿ. ನಮ್ಮ ಮಾಯಪ್ಪ ಅಂದಿರೋದ ಹೆಂಗೆ, ಈಕಿ ಭಾಳ ಬುದ್ಧಿ ಸರಿ ಇಲ್ಲ ಇವಳ್ದು. ಊರಾಗೆಲ್ಲ ಅದಕ್ಕೆ ಬಿಲ್ಡಪ್ ಬಿಲ್ಡಪ್ ಅಂತ ಉಗಿತಾರ ಅಂತಾರ. ಅದಕ್ಕೆ ನಾನು ಸುಮ್ಮನೆ ಏನು ಮಾತಾಡಕ್ಕಿಲ್ಲ ಆಕಿ ಮುಂಡೆ ಜೊತೆ. ಲೌಡಿ ಮುಂಡೆಯವ್ರಿಗೆ ಏನೋ ತಿರಿಕಂಡ್ ಬೈಕಂತ ಅವ್ರ, ಬೈಕಳ್ಳಿ ಬೈಕಳ್ಳಿ ಮಾಡ್ತೀನಿ ಒಂಚೂರು. ಹಾಂ ಶೇಂಗಾ ಬಳ್ಳಿ ಅದೇ ಹೆಂಗ ತಗೊಂಡೋಗಿ ಮಾಡ್ತಾಳ ನಾನು ನೋಡ್ತೀನಿ ಕಣ್ಣವ್ರು. ಇವಳು ಹುಟ್ಟೆಲ್ಲ ಅಡಗಬೇಕು, ಆ ಥರ ಮಾಡಿಲ್ಲ ಅಂದ್ರೆ ನನ್ನ ಹೆಸರು ಜಯ ಮನೇಲಿ ಮಾಡ್ತೀನಿ ಕಣೆ ಮಾಡ್ತೀನಿ. ನಿನ್ಗೆ ಹತ್ತಿ ಮಿಟುಕ್ಲಾಡಿ ಈ ಕಡೆನೇ ಕಣ್ಣ ಬಿಟ್ಕೊಂಡು ನೋಡುವೆ, ಮಿಂಟ್ರು ಕುಡ್ತಾಳೆ ನೋಡ್ದಂಗೆ ನೋಡ್ತಾಳೆ ಹಿಂಗೆ ಅವಳೆ ಕಣ್ಣು ಹಿಂಗೆ ಹೋಗ್ಬಾರ್ದು ಏನೋ ಈಕೀಗ ನೋಡೋದು ನೋಡ ಹೆಂಗೆ ನೋಡ್ತಾಳೆ ದರಿದ್ರದವಳು.
ಅಲ್ಲ ಕಣೆ ಇಂಪಕ ಇರಮಕ, ಒಬ್ಬೊಬ್ರು ಕಣ್ಣು ಇರ್ತಾವ, ಏನ್ ಒಳ ತಿನ್ಕೊಳಂಗ ನೋಡ್ತಿರ್ತಾರ ಕಣ, ಕಣ್ಣು ಹಿಂಗೋಬಾರ್ದ ಅಂತೇವ್ರಗ. ಹಾ, ಏಟ್ ಇರ್ತಾವ ಅಂತ ಒಬ್ಬೊಬ್ಬ ಹಿಂಗ ಕಣ್ ಬಿಟ್ಟದ್ ಕಣ್ಣು ಇತ್ತಾಗ ಬಿಡಕ್ಕಿಲ್ಲ, ಈ ಪಾಟಿ ಕಣ್ ಬಿಟ್ಕೊಂಡು ನೋಡ್ತಿರ್ತಾರ. ಬರಬಾರ್ದು ಬಂದ ಒತ್ಕೊಂಡು ಹೋಯ್ತಾರ ಸುಮ್ಮನಿರು. ನೋಡಿದ್ರಲ್ಲ ವೀಕ್ಷಕರೇ, ನನ್ನ ಕಣ್ಣ ಒಟ್ಬರ್ಕಿ ಕಣ್ಣಿಂಗ್ ಹೋಗ್ಬಾರ್ದ ಅಂತಾಳೆ ಈಗೀಗ ಐತಿ ಮಾಡ್ತೀನಿ. ಇವಳು ನಮ್ಮ ಮನ್ಯಾಗ ಬಂದಿರೋಳು, ಈಕಿ ನನ್ಗ ಈಟು ದೌಲತ್ತಲ್ಲಿ ಮಾತಾಡ್ತಾಳ ಅಂದ್ರೆ ಇವಳಿಗೆ ಏಟ್ ಇರ್ಬೇಕು. ಇವಳು ಸೊಕ್ಕೆಲ್ಲ ಮುರ್ದ ಮುರಿತೀನಿ, ಸೊ ಕಡೆಯಿಂದ ಮುರ್ಕೊಂಬರ್ತೀನಿ. ಇವಳ್ದು ಶೇಂಗಾ ಬಳಿ ಮಾರ್ಬೇಕಂತ ನಿಂತವಳಲ್ಲ ಇವಳ್ಕಿ. ಹಾ, ಒಂದು ಕುಂಟಾಲು ಮಾರಿಸ್ತೀನಿ ಮಾರಿಸ್ತೀನಿ, ಒಂದು ಚೂರು ಸಿಗ್ಬಾರ್ದು ಹಂಗೆ ಮಾಡ್ತೀನಿ ಇಲ್ಲ ಅವಡಿ ಮುಂಡ್ಯಾಗ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಕ್ಲಿಕ್ ಮಾಡಿ. Thank you for watching.